ನಮ್ಗೆ ಇಷ್ಟ ಆಗಲ್ಲ.
Hands together. Claps ಹೊಡೀರಿ. Monica Munireddy ma'am, please welcome on the stage. Mamata Prakash Reddy ma'am, please. Mukhtar sir, please come on the stage. Akhalid Pasha sir, our H M, Fayaz sir, Pasha sir. Ma'am, for welcome speech. Thank you so much. Come here.
I am Mufeda Khanam and I am honored to welcome to our guests, teachers, parents and students. Ashwini Prasant Kumar ma'am, it's our pleasure to welcome you to our annual celebra- celebration. Please put your hands together.
Claps ಹೊಡೀರಿ, ಜೋರಾಗಿ ಹೊಡೀರಿ,
Mamta Prakash Reddy,
ಜೋರಾಗಿ ಹೊಡಿ. ಇನ್ನಷ್ಟು.
welcome you to our annual celebration. Nayaz Pasha sir, security. Our, it's our pleasure to welcome you to our annual celebration. Please put your hands together. Nawaz Pasha sir, it's our pleasure to welcome you to our annual celebration.
ಗೌರವಾನ್ವಿತರೇ ಹಾಗೂ ಈ ವೇದಿಕೆ ಮುಂದೆ ನೆಲೆದಿರ್ತಕ್ಕಂಥ ನಂಗಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಶಾಲೆಯ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಈ ಒಂದು ಶಾಲೆಯಲ್ಲಿ ನಂದು ಎರಡನೇ ಸ್ಪೀಚು. ದಯವಿಟ್ಟು ಕ್ಷಮಿಸಬೇಕು, ಕೆ ಜಿ ಎಫ್ ಹೋಗಿದ್ದೆ, ಸ್ವಲ್ಪ ಲೇಟ್ ಆಯಿತು. ನೋಡಿ, ನಮ್ಮ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಡಿಸ್ಬೇಕು ಈಗಿನ ಕಾಲದಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ, ವಿದ್ಯೆ ಇಲ್ಲ ಅಂದ್ರೆ ಜ್ಞಾನ ಇರೋದಿಲ್ಲ. ಸೊಸೈಟಿನಲ್ಲಿ ಯಾವ ರೀತಿ ಅವ್ರು ಬಿಹೇವ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಮೊದಲು ಒಂದು ಕಾಲದಲ್ಲಿ ಹೇಳ್ತಾ ಇದ್ರು ಕಷ್ಟಪಟ್ಟು ಓದ್ಬೇಕು ಅಂತ, ಇವಾಗ ಇಷ್ಟಪಟ್ಟು ಓದ್ಬೇಕು. ಯಾಕೆ ಇಷ್ಟಪಟ್ಟು ಓದ್ಬೇಕು, ಮೊದ್ಲು ಯಾಕೆ ಕಷ್ಟಪಟ್ಟು ಓದ್ತಾ ಇದ್ರು ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಮೊದಲ ಕಾಲದಲ್ಲಿ ಇಷ್ಟೆಲ್ಲ ಸೌಲಭ್ಯಗಳು ಇರ್ತಾ ಇರ್ಲಿಲ್ಲ. ಶಾಲೆಗೂ ಒಂದು ಹಳ್ಳಿಗೂ ಸುಮಾರು ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ ಅಂತರ ಇರ್ತಾ ಇತ್ತು. ಮಕ್ಕಳು ನಡ್ಕೊಂಡು ಹೋಗಿ ಶಾಲೆಯಲ್ಲಿ ಪಾಠ ಕೇಳಿ ಸಂಜೆ ನಡ್ಕೊಂಡು ಬಂದು ಒಂದಷ್ಟು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಹೈಸ್ಕೂಲ್ ಆಗೋ ಗಂಟ, ಹೈಸ್ಕೂಲ್ ಆದ್ಮೇಲೆ ಅಲ್ಲಿಗೆ ಮುಗೀತು. ಈಗ ಪೇರೆಂಟ್ಸ್ ನೀವು ಎಷ್ಟೋ ಕಷ್ಟಪಟ್ಟು ದುಡ್ದಿದ್ದ ದುಡ್ಡಲ್ಲಿ ಒಂದಷ್ಟು ಡೊನೇಷನ್ ಕೊಟ್ಟು ಫೀಸಸ್ ಕಟ್ಟಿ ಶಾಲೆಗೆ ಕಳಿಸ್ಕೊಡ್ತೀವಿ. ಇವತ್ತಿನ ದಿನ ನಮ್ಮ ಮಕ್ಕಳು ಕೆಟ್ಟೋಗ್ತಾ ಇದಾರೆ ಅಂದ್ರೆ ಅದಕ್ಕೆ ಕಾರಣ ಮಕ್ಕಳೇ ಅಲ್ಲ, ನಾವು ಕಾರಣನೇ. ಯಾಕಪ್ಪ ಅಂತ ಹೇಳಿದ್ರೆ, ಎಷ್ಟು ಜನ ನಿಮ್ಮ ಮಕ್ಕಳು ಏನ್ ಮಾಡ್ತಾ ಇದಾರೆ ಅಂತ ಪ್ರಶ್ನೆ ಮಾಡಿದ್ದೀರಿ, ಏನ್ ಪ್ರೋಗ್ರೆಸ್ ಮಾಡ್ತಾ ಇದಾರೆ ಅಂತ ನೀವು ಗಮನಿಸಿದ್ದೀರಿ. ಇದು ಬಹಳ ಮುಖ್ಯ. ನೋಡಿ, ಯಾವ ರೀತಿ ಫೀಸ್ ಕಟ್ಬಿಟ್ಟು ನಿಮ್ಮ ಮಕ್ಕಳು ಸೇರಿಸಿದ್ದೀರೋ ಅದೇ ರೀತಿ ಇಲ್ಲಿರ್ತಕ್ಕಂಥ ಶಿಕ್ಷಕರನ್ನ ಕೇಳ್ತಕ್ಕಂಥ ಅಧಿಕಾರ ನಿಮ್ಗಿದೆ. ನೀವು ಕೇಳಬೇಕು, ಸರ್ ನಮ್ಮ ಮಕ್ಕಳು ಏನ್ ಓದ್ತಾ ಇದಾರೆ, ನೀವು ಏನ್ ಓದಿಸ್ತಾ ಇದ್ದೀರಿ ಅಂತ. ಯಾರಾದ್ರೂ ಕೇಳಿದ್ರೆ ನಿಸರ್ಗ ಪಬ್ಲಿಕ್ ಸ್ಕೂಲಲ್ಲಿ ನಮ್ಮ ಮಕ್ಕಳು ಕಳಿಸ್ತಾ ಇದೀವಿ, ಪ್ರೈವೇಟ್ ಸ್ಕೂಲಲ್ಲಿ ಚೆನ್ನಾಗಿ ಓದ್ತಾ ಇದಾರೆ, ಇಷ್ಟೇ ಹೇಳೋದು ನೀವು. ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ಆದ್ಮೇಲೆ ಕಾಲೇಜ್ ಕಳಿಸ್ತೀವಿ. ಜವಾಬ್ದಾರಿಯುತವಾಗಿ ನಮ್ಮ ಮಕ್ಕಳನ್ನ ನಾವು ಯಾವತ್ತೂ ನೋಡ್ಕೊಳ್ಳೋದಿಲ್ವೋ, ನಮ್ಮ ಮಕ್ಕಳು ಕೇಳೋದಕ್ಕೆ ದೊಡ್ಡ ಕಾರಣ ಅದೇ. ಇಲ್ಲಿ ಬಸ್ ಹತ್ತೋದು ನಮ್ಮ ಮಕ್ಕಳು ಗೊತ್ತಾಗತ್ತೆ, ಬಸ್ಸಲ್ಲಿಂದ ಹೋದ್ಮೇಲೆ ಎಲ್ಲ ಹೋಗ್ತಾರೆ ಏನು ಅಂತ ಗೊತ್ತಾಗಿರೋದಿಲ್ಲ. ಯಾರು ಸಹ ಒಂದು ದಿನಾನು ತಂದೆ ತಾಯಿ ಅವ್ರ ಹಿಂದೆ ಗಮನವಿಟ್ಟು ಅವ್ರಿಗೋಸ್ಕರ ಅಂತ ಒಂದಷ್ಟು ಸಮಯ ವ್ಯರ್ಥ ಮಾಡ್ಬಿಟ್ಟು ಅವ್ರ ವಿದ್ಯಾಭ್ಯಾಸ ಚೆನ್ನಾಗಿರ್ಲಿ, ನಮ್ಮ ಮಗು ಒಳ್ಳೇದಾಗ್ಲಿ, ಒಳ್ಳೆ ಸ್ಟೇಜ್ ಬರ್ಲಿ ಅಂತ ಹೇಳ್ಬಿಟ್ಟು ಯಾರು ಅವ್ರ ಹಿಂದೆ ಹಿಂಬಾಲಿಸ್ತಾ ಇಲ್ಲ. ನಮ್ಮ ಮಕ್ಕಳು ನೋಡಿ ಇಲ್ಲಿಂದ ಬರ್ತಾರೆ, ಮುಳಬಾಗಲ್ ಬರ್ತಾರೆ, ನೀವು ಹೋಗಿ ನೋಡ್ಬೋದು. ಸುಮಾರು ಜನ ಐಸ್ ಕ್ರೀಮ್ ಪಾರ್ಲರ್ಗಳು, ಇನ್ನೆಲ್ಲೋ ಚಾಟ್ ಸೆಂಟರ್ಗಳು, ಇಲ್ಲ ಇನ್ನೆಲ್ಲೋ ಬೆಟ್ಟಗಳಲ್ಲಿ ಇರ್ತವೆ. ಅದಕ್ಕೆ ಕಾರಣ ಏನ್ ಗೊತ್ತಾ? ಪೇರೆಂಟ್ಸ್, ಇನ್ಯಾರು ಅಲ್ಲ. ನಮ್ಮ ಮಕ್ಕಳ ಬಗ್ಗೆ ನಾವು ಗಮನ ಹರಿಸ್ತಾ ಇಲ್ಲ, ನಮ್ಮ ಮಕ್ಕಳು ಅಲ್ಲಿ ಮಾಡಬಾರದು ಕೆಲಸಗಳು ಮಾಡ್ತಾ ಇದ್ದಾವೆ. ಅದು ಗೊತ್ತಾಗತ್ತೆ, ಎಲ್ಲ ಒಂದ್ ಕಡೆ ಮದುವೆ ಮಾಡಾಕ್ತಾ ಇದ್ದಾರೆ. ಅದನ್ನ ಕಡಿವಾಣ ಹಾಕಿ ದಯವಿಟ್ಟು ಈ ಮೊಬೈಲ್ ಯೂಸ್ ಮಾಡೋದನ್ನ ಮಕ್ಕಳಿಗೆ ತುಂಬಾ ಕಡಿಮೆ ಮಾಡಿಸ್ಬೇಕು. ಮೊಬೈಲ್ ನೀವು ಕೊಟ್ಟಿಲ್ಲ ಅಂದ್ರೆ ಮಕ್ಕಳು ಊಟ ಮಾಡ್ತಾ ಇಲ್ಲ ಈಗಿನ ಕಾಲದಲ್ಲಿ. ಏನಕ್ಕೆ ಕೊಡ್ತೀವಿ ಮೊಬೈಲ್?
ಟೆಕ್ನಾಲಜಿ ಎಷ್ಟು ಬೆಳೀತಾ ಇದೆಯೋ ಅಷ್ಟೇ ನಮ್ಗೆ ಎಫೆಕ್ಟ್ಸ್ ಆಗ್ತಾ ಇದೆ. ಅದರಲ್ಲಿ ನಮ್ಮ ಮಕ್ಕಳು ಕೆಡೋದಕ್ಕೆ ಕಾರಣ ನಾವೇ. ಟೀಚರ್ಸು ಸುಮಾರು ನನಗೆ ಗೊತ್ತಾದಂಗೆ ಒಂದು ಐದರಿಂದ ಆರು ಗಂಟೆ ಅವ್ರ ಅಂಡರಲ್ಲಿ ಇರ್ತಾರೆ ಮಕ್ಕಳಷ್ಟೇ. ಬೆಳಗ್ಗೆ ಒಂದು ಹತ್ತುವರೆಗೆ ಬರ್ಬೋದು, ಸಂಜೆ ನಾಲ್ಕುವರೆಗೆ ನಿಮ್ಮ ಮನೆ ಬಂದ್ಬಿಡ್ತಾರೆ ಮಕ್ಕಳು. ಅದಾದ್ಮೇಲೆ ತಂದೆ ತಾಯಿಯವರು ಮೊಬೈಲ್ ಕೊಟ್ಬಿಡೋದು. ನಮ್ಮ ಕೆಲಸ ನಾವು ಮಾಡ್ಕೋಬೇಕಂದ್ರೆ ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಕು. ಇಲ್ಲಾಂದ್ರೆ ಅವ್ರೇನೋ ಸ್ವಲ್ಪ ತೀಟ್ಲೆ ಮಾಡ್ತವೆ, ಅವುಗಳಿಂದ ಇದ್ರೆ ನಾವು ಇಲ್ಲಿ ಮನೆ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಮೊಬೈಲ್ ಕೊಡೋದನ್ನ ವಿಪರೀ ತೀರಾ ಕಡಿಮೆ ಮಾಡ್ಬಿಡಿ. ಮಕ್ಕಳಿಗೆ ನೀವು ಯಾವತ್ತು ಮೊಬೈಲ್ ಕೊಡ್ತೀವೋ ನೋಡ್ಬಾರದೆಲ್ಲ ನೋಡ್ತವೆ, ಮಾಡಬಾರದ ಕೆಲಸಗಳೆಲ್ಲ ಮಾಡ್ತವೆ. ಈ ಟಿವಿಗಳು ಅಷ್ಟೇ, ಅದನ್ನು ಸ್ವಲ್ಪ ಮನೆಗಳಲ್ಲಿ ಯೂಸ್ ಮಾಡೋದು ಒಂದಷ್ಟು ಸಮಯ ಮಾತ್ರ ಅದಕ್ಕೆ ಮೀಸಲಿಡ್ಬೇಕಷ್ಟೆ. ನೋಡಿ, ಸಮಯದ ಅಭಾವ ಇದೆ. ನಿಮ್ಮ ಮಕ್ಕಳೆಲ್ಲ ಏನೋ ಒಂದಷ್ಟು ಕಲ್ಚರಲ್ ಪ್ರೋಗ್ರಾಮ್ಸ್ ಮಾಡಬೇಕು, ಅದಕ್ಕೋಸ್ಕರ ಕಾಯ್ತಾ ಇರ್ತೀವಿ. ನಾನು ತುಂಬಾ ಎಳ್ಕೊಂಡು ಹೋದ್ರೆ ಇಲ್ಲಿಂದ ಎದ್ದೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ನನ್ನ ಈ ಸಣ್ಣ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.